ಕೋಣರ ಮಠದೊಳಗ ಹಬ್ಬ ಹಾಕಿದ ಮಾಳಿಂಗ ರಾಯಿಗ ಭಂಡಾರ ಕೊಟ್ಟು ಕಳಿಸಿದ.
ಹೌದು. ಹೌದು.
ಕಂಟಿ ಕ್ವಾರಿ ಕ್ಯಾಮಣ್ಣ ಬಂದ ಬೀಸಲಗುಂತಿ ಬೈಲಿಗೆ ಸೂರ್ಯೋದಯಕ್ಕೆ ಬಂದು ಮಾಳಿಂಗರಾಯಿಗೆ ಭಂಡಾರ ಕೊಟ್ಟು ಹೇಳ್ತಾನೆಪ್ಪ,
ಹೌದು. ಓ
ಗೌಡರ ಹಬ್ಬ ಮಾಡೋರ್ ಮಠದಾಗ ನಡೀದೈತಿ, ಹಬ್ಬದ ಕಾರ್ಯಕ್ಕೆ ನಿನಗೆ ಭಂಡಾರ ಕೊಟ್ಟು ಬಾ ಅಂತ ಹೇಳಿ ಕಳಿಸಿದಾರ.
ಹೌದು. ಹೌದು.
ಅದಕ್ಕಾಗಿ ಭಂಡಾರ ತಗೊಂಡು ಬಂದಿರ ಭಗವಂತ ಭಂಡಾರಿ ಹಿಡೀ ಗೌಡರ ಹಬ್ಬಕ್ಕೆ ಬಾ ಅಂದ.
ಹೌದು.
ಯಾರೋ ಕಂಟಿ ಕ್ವಾರಿ ಕ್ಯಾಮಣ್ಣ.
ಹೌದು.
ಅವಾಗ ಮಾಳಿಂಗರಾಯ ಭಂಡಾರ ಹಿಡ್ದ, ಬರ್ತೀನಂತ ಹೇಳ್ದ.
ಹೌದು.
ಬೈಜಾಳಗುಂತಿ ಮ್ಯಾಲ ಕುರಿಯ ಹಾಲಗಿಂಡ ಕಾಸಿ ಕಂಟಿಕ್ವಾರಿ ಕ್ಯಾಮಣ್ಣ ಗೊಳಿಸಿ ಮಾಳಿಂಗರಾಯ ಹೊಳ್ಳಿ ಕಳಿಸದ.
ಹಾ. ಹೌದು.
ಭಂಡಾರ ಹಿಡಿದ ಮಾಳಿಂಗರಾಯ ಗೌಡನ ಹಬ್ಬಕ್ಕೆ ಹೋಗ್ಬೇಕಲ್ಲ, ಮನೆಗೆ ಹೋದ.
ಹೌದು.
ತನ್ನ ಅರಮನ್ಯಾಗ ಹೋಗಿ ಕುಂತು ವಿಚಾರ ಮಾಡಿ ಕೈಯಾಗಿರ್ತಕ್ಕಂತ ಮನೆಯಾಗಿರ್ತಕ್ಕಂತ ಒಂದು ಹುಡುಗನನ್ನು ಓಡಿಸಿ ತಾಯಿ ಕನ್ನವನನ್ನು ಕರೆಸಿ ಆ ಜತ್ತಿ ನಾರಾಯಣಪುರದಾಗಿರ್ತಕ್ಕಂತ ಯಾರೋ ಅಗಸರು ಮಲ್ಲಣ್ಣ.
ಹೌದು. ಹೌದು.
ಆಗಿನ ಕಾಲಮಾನದಾಗ ಕುಲಕಸಬಗಳಿದ್ದು ಕುಂಬಾರ ಗಡಿಗೆ ಮಾಡ್ತಿದ್ರು, ಅಗಸರೆಲ್ಲ ಬಟ್ಟಿ ಒಗಿತಿದ್ರು.
ಹೌದು.
ಕುಲಕ್ಕೊಬ್ಬರು ಶರಣರಿದ್ರೆ ಇವರೆಲ್ಲ ಕಾಯಕ ಮಾಡ್ತಿದ್ರಾಗ ಜತ್ತಿ ನಾರಾಯಣಪುರದಾಗ ಅಂದ್ರೆ ಹುಲಜಂತಿ ಒಳಗ ಅಗಸರ ಮಲ್ಲಣ್ಣ ಮಡಿವಾಳ ಮಲ್ಲಣ್ಣ ಏನ್ ಮಾಡ್ತೀವಿ ಅಂತ ಕೇಳಿದ್ರೆ ಎಲ್ಲಾ ಊರನ ಗೋಡೆ ಕುಲಕರ್ಣಿ ಪೂಜಾರಿಗಳು ಎಲ್ಲಾ ಬಟ್ಟಿಗಳು ಒಯ್ದು ಹಾಲು ಹಳದಾಗ ತೊಳ್ಕೊಂಡು ಬರ್ತಿದ್ದ.
ಹೌದು. ಹೌದು.
ಗೌಡರ ಹಬ್ಬಕ್ಕೆ ಮಾಳಿಂಗರಾಯ ಹೋಗ್ಬೇಕಾಗ್ಯದ, ಎಂಟು ಹತ್ತು ದಿವಸಗಟ್ಲೆ ಹೋಗ್ಬೇಕಾಗ್ತನ್ನ ಹೊದಿಕೆಗಳೆಲ್ಲ ಒಗದು ಹಾಕ್ಬೇಕಾಗಿತ್ತು.
ಹೌದು.
ಅವಾಗ ಮಾಳಪ್ಪ ಅಗಸರ ಮಲ್ಲಪ್ಪ ಕರೆದು ಹೇಳ್ದ, ಮಲ್ಲಣ್ಣ ನನ್ನ ಬಟ್ಟಿ ಹೊದಿಕೆಗಳೆಲ್ಲ ಒಯ್ಯಪ್ಪ, ಇವು ಬಟ್ಟೆಗಳು ಹ್ಯಾಂಗ್ ಒಗಿಬೇಕಂತ ಕೇಳಿದ್ರೆ ನೀನು,
ಏನತ್ತ? ಹಾ ಹಾ.
ಇವು ನನ್ನ ಬಟ್ಟೆ ಒಗಿಬೇಕಾದ್ರ ನಿಯಮ ಅದ.
ಹಾ.
ಏನ್ ನಿಯಮ ಅದ? ಈ ಬಟ್ಟೆಗಳೆಲ್ಲ ಕಾಲಾಗ ಹಾಕಿ ತುಳಿಬೇಡ,
ಹೌದು.
ಸುಣ್ಣದ ಬಟ್ಟೆಗೆ ಹಾಕಿ ಸುಡಬೇಡ, ಕಾಲಾಗ ಹಾಕಿ ತುಳಿಬೇಡ, ಹಾಸು ಗಲ್ಲಿಗೆ ಬೀಸಿ ಒಗಿಬೇಡ.
ಕೈಲೆ ತಿಕ್ಕಬೇಡ.
ಇವು ಬಟ್ಟಿ ಹೆಂಗ್ ಒಕ್ಕೊಂಬರ್ಬೇಕಂತ ಕೇಳಿದ್ರ ಅಂಗೈಯಾಗ ಒಗಿದು ಮುಂಗೈಲಿ ಹಿಂಡುದು ಅಂತರಲ್ಲಿ ಒಣಗಿಸ್ಕೊಂಡ್ ಬರ್ಬೇಕು ನನ್ನ ಬಟ್ಟಿ ಅಂತ ಹೇಳಿ ಆಜ್ಞೆ ಮಾಡಿ ಕಳಿಸಿದ ಮಾಳಪ್ಪ ಅಗಸರು ಮಲ್ಲಪ್ಪಗ.
ಹೌದು.
ಅವಾಗ ಮಲ್ಲಪ್ಪಂದ ಆಯ್ತ ತಿಳ್ಕೊಂಡ ಎಲ್ಲಾ ಮಾಳಿಂಗರಾಯನ ಹೊದಿಕೆಗಳೆಲ್ಲ ಕಮ್ಮೈ ಬಿಂಡ್ಯಾ ಕಟ್ಟಿ ತಲೆ ಮೇಲೆ ಹೊತ್ತುಕೊಂಡ ಹಾಲು ಹಳದಾಗಿರೋದು ಹೊಂಟಿದ್ದ.
ಹೌದು. ಹೌದು.
ವಿಚಾರ ಮಾಡ್ದತ್ತು ಮಲ್ಲಪ್ಪ, ಈ ಊರಾಗ ಗೌಡ ಕುಲಕರ್ಣಿಯವ್ರು ನನಗೆ ಹಿಂಗ ಆಜ್ಞೆ ಮಾಡಂಗಿಲ್ಲ, ಹಂಗೋಗಿ ಹಿಂಗೋಗಿ ಅಂತ ನನಗ ಅವ್ರ ಆಜ್ಞೆ ಮಾಡಂಗಿಲ್ಲ ಕರೆ, ಕುರಿ ಕಾಯುವಂತ ಕುರುಬ ನನಗ ಅಂತರ್ಲೆ ಹೋಗದ ಅಂತರ್ಲೆ ಒಣಗಿಸ್ಕೊಂಬ ಅಂತ ಹೇಳ್ತಾನ, ಹಂಗ್ಯಾಂಗ್ ಮಾಡುದು ಇದನ್ನ ತಿಳ್ಕೊಂಡ ಒಯ್ದು ಹಾಲ ಹಳದಾಗ ತೆಳಗ ಹೋಗದ.
ಏನತ್ತ? ಹಾ. ಹಾ. ಹೌದು.
ಒಗದ ಮ್ಯಾಲ ನಿಂತ ತುಳಿಲಕತ್ತ ಮಾಯಕೋರ ಮಾಳಪ್ಪ ಗರ್ವಂಟಾಯ್ತು.
ಹೌದು.
ಮಾಯ ರೂಪದಿಂದ ಬಂದ ಹಾಲ ಹಳದಾಗ ಅಗಸರ ಮಲ್ಲಪ್ಪ ಹೊಡೆತ ಮಾಡದ.
ಹೌದು.
ಮೂರ್ ತಾಸು ಮಲ್ಲಪ್ಪ ಮೋರ್ಚೆ ಹೋಗಿ ಬಿದ್ದಿದ್ದ.
ಹೌದು.
ಮೂರ್ ತಾಸು ಆದ ಮೇಲೆ ಎದ್ದು ಕೂತು ಮಲ್ಲಪ್ಪಂದ, ಇದು ಮಾಳಿಂಗರನ್ನ ಕಡ್ತದಿದೆ, ಸಾಮಾನ್ಯ ಕಡತಲ್ಲ.
ಹೌದು.
ವಿಚಾರ ಮಾಡ್ದ, ನಾನು ಏನೋ ತಿಳ್ಕೊಂಡಿದ್ದೆ, ನಾನು ಮಾನವತ ತಿಳ್ಕೊಂಡಿದ್ದೆ ಕರೆ ಸಾಕ್ಷಾತ್ ದೇವರದ ಅನ್ನೋದು ನನಗೆ ಗೊತ್ತಾಗ್ಲಿಲ್ಲ.
ಹೌದು.
ಯಪ್ಪ, ಈ ತಪ್ಪಿಗೆ ದಂಡ ಏನು ಕೊಡ್ಬೇಕಂತ ಅಂತ ಕೇಳಿ ನಾನು ಸೂರ್ಯ ಚಂದ್ರ ಇರುವರೆಗೆ, ನೆಲವಂದ ಗಂಗೆ ಹರಿವರೆಗೆ, ಪಾರಂದು ಪೋರ್ ಇರುವರೆಗೆ ಈ ಅಗಸರ ಜನಾಂಗ ಏನೈತಲ್ಲ ಸಿದ್ಧರ ಪಲ್ಲಕ್ಕಿ ಮುಂದೆ ಹಡದೆ ಆಸ್ತೇಪ್ಪ, ನನ್ನ ಬಂದ ಕಂಟಕ್ ಬಯಲು ಮಾಡ್ತೇಳಿ ಮಲ್ಲಪ್ಪ ಹಾಲು ಹಳದ ಬಿಡ್ಕೊಂಡ ಈ ಸದ್ದ ಸಿದ್ಧರ ಪಲ್ಲಕ್ಕಿ ತಳ ಹಡದಿ ಯಾಕೆ ಹಾಕ್ತಾರ ಅಲ್ಲಿಂದ ಬಂದಿರತಕ್ಕಂತ ಚರಿತ್ರೆ ಇದು.
ಹೌದು. ಹೌದು. ಹೌದು.
ಸಾಮಾನ್ಯ ದೇವರುಗಳಲ್ಲ ಅಂತ ಪುಣ್ಯಾತ್ಮರು ಮಾಡಿರ್ತಕ್ಕಂತ ಲೀಲೆಗಳನ್ನ ಎಷ್ಟು ವರ್ಷ ಹಾಡಿದ ಹೋಗಿದ್ದಾರೆ ನಮ್ಮ ಹಿರಿಯರೆಲ್ಲ, ಎಷ್ಟು ವರ್ಷ ಹಾಡಿ ಹೋಗಿದ್ದಾರೆ ಕರೆ ಇನ್ನೂ ಮುಗಿದಿಲ್ಲ.
ಹೌದು. ಹೌದು.
ಎಷ್ಟೋ ಜನ ಹಾಡ್ತಾರೆ ಕರೆ ಇನ್ನೂ ಮುಗಿಯಂಗಿಲ್ಲ. ಇಂಥ ಒಂದು ದೊಡ್ಡ ಚರಿತ್ರೆ ನನ್ನಪ್ಪ ಮಾಳಿಂಗರ ಎಂದು ಈ ಕ್ವಾಡೂರು ಮಟ್ಟಕ್ಕೆ ಹೊಂಟನ ಮಾಳಪ್ಪ ಹೊದಿಕೆಗಳೆಲ್ಲ ಅಗಸರು ಮಲ್ಲಪ್ಪನ ಕೈಯ ಕೊಟ್ಟನ.
ಹೌದು. ಹಾ.
ಹಾಲಳದ ಹೋಗದ ಮಲ್ಲಪ್ಪ ಮುಂದೆ ಮಾಳಿಂಗರಾಯ್ ತನ್ನ ದಂಡ ಕರ್ಕೊಂಡು ಯಾವ ರೀತಿ ಕ್ವಾಣೂರು ಮಟ್ಟಕ್ಕೆ ಬಂದು ಹಬ್ಬ ಹೆಂಗಕ್ಕದ ಅನ್ನೋದು ಸಂದಿನ ಮುಂದೆ ಪದ.
ಹಾ. ಹೌದು.
ಇದು ಹೊತ್ತು ಮುಳುಗಿ ಐದು ಗಂಟೆ ತನಕ ನಡೀತದ. ಪದದ ಮುಂದೆ ಪದ, ಮಾರ್ಗದ ಮುಂದ ಮಾರ್ಗ.
ಮಾರ್ಗ. ಹೌದಾ? ಕ್ಯಾಲಿ.
ಯಾಕಂದ್ರ ಎಲ್ಲಾರು ಜಗತ್ತದೊಳಗ ಹಾಡಿಕೆ ಮಾಡಿಸೋದು ಬೇರೆ.
ಹಾ ಹಾ.
ವಿಶೇಷವಾಗಿರ್ತಕ್ಕಂಥ ನನ್ನಪ್ಪ ನಮ್ಮ ಗುರುದೇವರು ನಮ್ಮ ಪರಮ ಪೂಜ್ಯ.
ಹೌದು.